ಇದೀಗ Kavya ಅವರು ಗಿಲ್ಲಿಗೆ ಬೈದಿದ್ದಾರೆ. ಯಾಕೆಂದ್ರೆ ರೇಗಿಸಬೇಡ ಅಂತ, ಯಾವಾಗಲೂ ಕೂಡ ಕಾವು ಕಾವು ಅಂತ ಬಿಗ್ ಬಾಸ್ ಮನೆ ಒಳಗಡೆ Kavya ಹಿಂದೆ ಮುಂದೆನೆ ಸುತ್ತಾ ಇದ್ದಾರೆ, ಬೇರೆನೂ ಕೂಡ ಮಾಡ್ತಾ ಇಲ್ಲ ಗಿಲ್ಲಿನಟ ಅಂತ ಬೇರೆ ಸ್ಪರ್ಧಿಗಳು ದೂರನೂ ಸಹ ದೂರ್ತಾರೆ. ಆದ ಕಾರಣ ಕಾವ್ಯಗೂ ಕೂಡ ಸ್ವಲ್ಪ ಹಸಿ ಮನಸ್ಸು, ಮತ್ತೆ ಈಗ ಫ್ರೆಂಡ್ಶಿಪ್ ಕೂಡ ಕಟ್ಟಾಗಿದೆ. ಆ ಫ್ರೆಂಡ್ಶಿಪ್ ಕಟ್ಟಾಗಿರುವ ಒಂದು ಕಾರಣದಿಂದಾಗಿ ನನ್ನನ್ನು ಮಾತನಾಡಿಸ್ಬೇಡ, ನನ್ನ ರೇಗಿಸ್ಬೇಡ, ನಾರ್ಮಲ್ ಆಗಿ ಮಾತನಾಡಿಸಿದ್ರೆ ಮಾತನಾಡಿಸು, ಇಲ್ಲ ಅಂದರೆ ಮಾತೇ ಆಡಿಸ್ಬೇಡ ಅನ್ನುವಂಥ ಒಂದು ಮಾತನ್ನ Kavya ಕೂಡ ತಿಳಿಸ್ತಾರೆ. ಹೌದು, ಗಿಲ್ಲಿ ತುಂಬ ಚೆನ್ನಾಗಿ ಆರಂಭದಿಂದಲೂ ಕೂಡ Kavya ಒಟ್ಟಿಗೆ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಬಂದರು. ಜಂಟಿಯಾಗಿ ಇಬ್ಬರು ಕೂಡ ಕೈಗೆ ಆ ದಾರವನ್ನು ಹಾಕೊಂಡು ಒಳಗಡೆ ಬರ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ, ಗುರುತಿಸ್ಕೊಳ್ತಾರೆ. ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ರು. ಆದರೆ ನಮ್ಮ ನಡುವೆ ಏನೂ ಕೂಡ ಇಲ್ಲ, ಕೇವಲ ಫ್ರೆಂಡ್ಸ್ ಅಂತ ಕೂಡ Kavya ತಿಳಿಸ್ತಾರೆ. ಆ ಬಳಿಕ ಇಬ್ಬರ ನಡುವೆ ಮನಸ್ತಾಪ, ಭಿನ್ನಾಭಿಪ್ರಾಯ ಕೂಡ ಶುರುವಾಗುತ್ತೆ. ಯಾವಾಗಲೂ Kavya Kavya ಕಾವು ಕಾವು ಅಂತ ಇದ್ದಿದ್ದು, Kavya ಅಲ್ಲ ಕಾವು ಕಾವು ಅಂತಾನೆ ರೇಗಿಸ್ತಾ ಇದ್ದಂಥ ಆ ಗಿಲ್ಲಿನಟಗೆ Kavya ಅವರು ಡೈರೆಕ್ಟಾಗಿ ಹೇಳ್ತಾರೆ, ನನ್ನ ಇನ್ಮೇಲೆ ರೇಗಿಸ್ಬೇಡ, ರೇಗಿಸೋದಾಗಿದ್ರೆ ಮಾತನಾಡಿಸ್ಲೇಬೇಡ ಅನ್ನುವಂಥ ಒಂದು ಮಾತನ್ನ ಕೂಡ ತಿಳಿಸ್ತಾರೆ. ಆಗ ಆ ಗಿಲ್ಲಿನಟ ಕೂಡ ಸ್ವಲ್ಪ ಮಟ್ಟಿಗೆ ಬೇಸರ ಆಗ್ತಾನೆ, ಹೌದಾ ಸರಿ ಆಯ್ತು ಬಿಡು ಮಾತನಾಡಿಸಲ್ಲ ಅಂತ. ಅದೇ ರೀತಿ ಈಗ ಸ್ವಲ್ಪ ಮಟ್ಟಿಗೆ ಮಾತುಗಳು ಕೂಡ ಕಡಿಮೆ ಆಗ್ಬಿಟ್ಟಿದೆ. ಸೊ ನೋಡಬೇಕು ಏನಾಗುತ್ತೆ, ಇಬ್ಬರು ಕೂಡ ಮಾತನಾಡಿಸ್ತಾ ಇಲ್ಲ. ಹಾಗಾದ್ರೆ ನಿಜವಾಗ್ಲೂ ಕೂಡ ಮುಂದೇನು ಮಾತನಾಡಿಸೋದಿಲ್ವಾ, ಫ್ರೆಂಡ್ಶಿಪ್ ಕೂಡ ಏನಾದರೂ ಕಟ್ಟಾಗುತ್ತಾ, ಮಾತುಗಳು ಕಡಿಮೆ ಆಗುತ್ತಾ, ಕಾದು ನೋಡಬೇಕಿದೆ.